ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಒಮ್ಮತದ ಅಭ್ಯರ್ಥಿಗಳಾಗಬೇಕು. ನಾನಾಗ್ಲಿ, ವರ್ತೂರ್ ಪ್ರಕಾಶ್ ಆಗಲಿ, ಅಥವಾ ಜೆ ಡಿ ಎಸ್ ಆಗಲಿ, ಬಿಜೆಪಿ ಆಗಲಿ ಗೆಲುವು ಮಾಡೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಶ್ರಮ ಏನಾಗಿತ್ತು ಮುಂದುವರೆದು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದ ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಿಕೊಟ್ಟಂತ ನನ್ನೆಲ್ಲ ಗೌರವಾನ್ವಿತ ಅಣ್ಣತಮ್ಮಂದರಿಗೆ ಮೊದಲನೇದಾಗಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೀನಿ. ಈ ಸಮಯದಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಗ್ರಾಮ ಅಭಿವೃದ್ಧಿ ಆಗಬೇಕು, ವಾರ್ಡ್ಗಳು ಎಲ್ಲಾ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತ್ ನಿಗದಿಯಾಗಿದೆ. ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಇಲ್ಲಿ ಆಯ್ಕೆಯಾದಂತಹ ಶಾಸಕರು ಮತ್ತೆ ಸರ್ಕಾರಗಳು ನಿಮ್ಗೆ ಯಾವ ರೀತಿಯಾದಂತಹ ಒಂದು ಏನು ಭಾಗ್ಯಗಳ ಹೆಸರಲ್ಲಿ ಬಂದಂತ ಸರ್ಕಾರ ಭಾಗ್ಯಗಳನ್ನು ಕೊಡದೆ, ಅಭಿವೃದ್ಧಿ ಮಾಡದೆ ನಮ್ಮನ್ನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಈ ರೀತಿಯಾದ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ, ಇಕ್ಕಟ್ಟದ ಪರಿಸ್ಥಿತಿಯಲ್ಲಿ ನಡೆಸ್ತಾ ಇದ್ದಾರೆ. ಯಾವ ರೈತರಿಗೂ ಅನುಕೂಲ ಇಲ್ಲ, ಯಾವ ಮಹಿಳೆಯರಿಗೂ ಅನುಕೂಲ ಇಲ್ಲ, ಯಾವ ಬಡ ಜನರು, ಹಿಂದುಳಿದವರು, ಅಹಿಂದವರು ಎಲ್ಲರೂ ಕೂಡ ಸಂಕಷ್ಟದಲ್ಲಿರ್ತಕ್ಕಂಥ ಒಂದು ವಾತಾವರಣದಲ್ಲಿ ಇಡೀ ಕಾಂಗ್ರೆಸ್ನ ಆಯ್ಕೆಯಾದ ಕಾಂಗ್ರೆಸ್ ಶಾಸಕರಿಗೆ ಸರ್ಕಾರದ ಅನುದಾನಗಳು ಬರದೆ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಶಾಸಕರು ಹೇಳ್ತಾ ಇದ್ದಾರೆ, ನಮ್ಮ ಕೈಲಿ ಸರ್ಕಾರದಲ್ಲಿ ಆಗ್ತಾ ಇಲ್ಲ, ನಮ್ಗೆ ಮುಂದಿನ ಚುನಾವಣೆಗಳು ಬೇಡ, ಇಂಥ ಜನರ ಮಧ್ಯೆಯಲ್ಲಿ ಹೋಗಿ ನಾವು ಜನರ ಮಧ್ಯೆಯಲ್ಲಿ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಏನು ಬೇಸತ್ತಿದ್ದಾರೆ. ಇವಾಗಲೇ ಗೊತ್ತಾಗದೆ ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲ್ಲ, ಇರ್ತಕ್ಕಂಥದ್ದು ಬಿಜೆಪಿ ಜೆಡಿಎಸ್ ನ ಮೈತ್ರಿಯ ಸರ್ಕಾರ ಅನ್ನೋದನ್ನ ಇವತ್ತಿನ ದಿವಸ ಹೇಳಿ ಬಯಸ್ತೀನಿ ಬಂಧುಗಳೇ. ಆ ಸರ್ಕಾರ ರಚನೆ ಆಗ್ಬೇಕಂದ್ರೆ ಸ್ಥಳೀಯ ಸಂಸ್ಥೆಗಳು ಅಂದ್ರೆ ಇವಾಗ ನಿಮ್ಗೆ ಏನು ಚುನಾವಣೆ ನಡೀತದೆ, ಈ ಸಂಸ್ಥೆಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಆ ಪಟ್ಟಣ ಪಂಚಾಯತ್ ಗೆಲುವು ಮಾಡಿಕೊಳ್ಳೋದ್ರ ಮೂಲಕ ಮುಂದೆ ಬರ್ತಕ್ಕಂಥ ಎಲ್ಲಾ ಚುನಾವಣೆಯಲ್ಲಿ ಗೆಲುವು ಮಾಡಿಕೊಟ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಅದು ನಾನಾದ್ರೂ ಆಗ್ಬೋದು, ಅದು ವರ್ತೂರ್ ಪ್ರಕಾಶ್ ಆಗಿರ್ಬೋದು, ಆ ಅಭ್ಯರ್ಥಿಗಳನ್ನ ಗೆಲುವು ಮಾಡಿಕೊಳ್ಳುವಂತ ಒಂದು ಸಂದರ್ಭ ಕೂಡ ಬರ್ತದೆ. ಅವತ್ತು ನಿಮ್ಮದೇ ರಾಜಕೀಯ, ನಿಮ್ಮಗಳೇ ಒಂದು ಏನು ಆಶೀರ್ವಾದ, ನಿಮ್ಮಗಳೇ ಒಂದು ಆಡಳಿತ. ಇವತ್ತು ನೀವೆಲ್ಲ ನೋಡಿರ್ಬೋದು, ಏನು ವರ್ತೂರ್ ಪ್ರಕಾಶ್ ಅವರು ಕಳೆದ ಅವರ ಒಂದು ಎರಡು ಎರಡು ಶಾಸಕರ ಅವಧಿಯಲ್ಲಿ ಮಾಡಿದಂತ ಕೆಲಸಗಳು ನಿಮ್ಮ ಮುಂದೆಡೆ ಇದ್ದಾವೆ. ಎಂಟು ವರ್ಷಗಳಿಂದ ನಿರಂತರವಾಗಿ ಕೋವಿಡ್ ಕೋವಿಡ್ ನಂತರ ನಾನೇನೆಲ್ಲ ನಾನು ಇಲ್ಲಿ ಗ್ರಾಮಗಳಲ್ಲಿ ನಿಮ್ಮ ಜೊತೆ ಇದ್ದು ಎಲ್ಲ ಕಷ್ಟ ಸುಖಗಳಲ್ಲಿ ನಿಮ್ಮಲ್ಲಿ ಭಾಗಿಯಾಗಿ ನಿಮ್ಮಗಳ ಸಮಸ್ಯೆಗಳನ್ನ ನಾನು ಸ್ಪಂದಿಸಿದ್ದೇನೆ, ನಾನು ಕೂಡ ಇದ್ದೀನಿ. ಇವೆಲ್ಲ ಮನಗಂಡು ಮುಂದಿನಲ್ಲಿ ಏನು ಈ ಭಾಗದಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಅಂದ್ರೆ ಜೆ ಡಿ ಎಸ್ ನ ಗುರುತಾಗಿರ್ಬೋದು, ಬಿಜೆಪಿಯ ಕಮಲದ ಗುರುತಾಗಿರ್ಬೋದು, ಒಟ್ಟಾಗಿ ನಾವೆಲ್ಲರೂ ಕೂಡ ಮಾತನಾಡಿಕೊಂಡು ನಿಮ್ಮಗಳ ಅಭಿಪ್ರಾಯಗಳು, ನೀವಿಂಥ ಅಭ್ಯರ್ಥಿಗಳು ಇರಲೇ ಅಂತ ಬಿಟ್ಟು ನೀವೇನಾದ್ರು ಸೂಚನೆ ಕೊಟ್ರೆ ನೀವು ಯಾರನ್ನ ನಾವು ಗುರುತು ಮಾಡ್ತೀರೋ ಅಂತವ್ರನ್ನ ನಾವು ಅಭ್ಯರ್ಥಿ ಮಾಡ್ತಕ್ಕಂಥದ್ದು ನಿಮ್ಮದೇ ಚುನಾವಣೆ. ಹಾಗಾಗಿ ಆ ಮೈತ್ರಿ ನೀವೆಲ್ಲ ಒಗ್ಗೂಟಿ ಹೇಳ್ತಾ ಆದ್ಮೇಲೆ ಮೈತ್ರಿಯಲ್ಲಿ ನೀವು ಯಾರನ್ನ ಒಬ್ಬರು ಗುರುತು ಮಾಡ್ತೀರಿ, ಅದನ್ನ ಗೆಲ್ದು ಮಾಡಿಕೊಳ್ಳೋದ್ರ ಮೂಲಕ ನಿಮ್ಮ ಒಂದು ವಾರ್ಡ್ನ ಅಭಿವೃದ್ಧಿಗೆ ನಿಮ್ಮದೇ ಆಯ್ಕೆ, ನಿಮ್ಮದೇ ಅಭ್ಯರ್ಥಿ ನೀವೇ ಆಯ್ಕೆ ಮಾಡೋದು. ನಾವ್ ಯಾರು ತೀರ್ಮಾನ ತಗೊಳ್ಳೋದಿಲ್ಲ. ನಮ್ಮ ನೆಂಟರಿದ್ದಾರೆ, ನಮ್ಮ ಬೇಕಾದವರಿದ್ದಾರೆ, ನಮ್ಮ ಹಿತೈಷಿಗಳಿದ್ದಾರೆ, ನಮ್ಮ ಸ್ನೇಹಿತರಿದ್ದಾರೆ, ದುಡ್ಡಿದೆ, ಯಾರೋ ಬಿಜೆಪಿ ಹೇಳ್ತು, ಜೆ ಡಿ ಎಸ್ ಹೇಳ್ತು, ನಮ್ಮ ಮುಖಂಡರು ಹೇಳಿದ್ರು, ಇದು ಯಾವುದು ಮಾಡೋದಿಲ್ಲ. ಯಾರೋ ಒಬ್ರು ತೀರ್ಮಾನಗಳಲ್ಲ, ಸಾಮೂಹಿಕ ತೀರ್ಮಾನ, ನಿಮ್ಮ ತೀರ್ಮಾನದಲ್ಲಿ. ಹಾಗಾಗಿ ನೀವು ಆಯ್ಕೆ ಮಾಡ್ಕೊಡ್ಬೇಕು. ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಈ ಭಾಗದಲ್ಲಿ ಗೆಲುವು ಮಾಡಿ ನಮ್ಮ ಒಂದು ಪಂಚ ಪಂಚಾಯತಿನ J D S B J P ಮೈತ್ರಿ ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ನಿಮ್ಮಗಳ ಆಶೀರ್ವಾದ ಕೊರಕ್ ಬಂದಿದ್ರಿ, ನಿಮ್ಮಗಳ ಆಶೀರ್ವಾದ ಇರಲಿ. ಆ ನಿಟ್ಟಿನಲ್ಲಿ ಒಂದು ಕೇಳ್ತೀವಿ, ಯಾರ ಅಭ್ಯರ್ಥಿಗಳಿದ್ದಾರೆ ನೀವು ನಿಂತ್ಕೊಂಡು ಹೇಳ್ಬೋದು. ನಂತರ ಆ ಅಭ್ಯರ್ಥಿಗಳ ಒಂದು ಮುಂದೆ ಹೇಗೆ ಭವಿಷ್ಯ ಇದೆ, ನಮ್ಮ ಪಕ್ಷದಲ್ಲಿ ನಿಲ್ತಾರ ಅಥವಾ ಬೇರೆ ಭಾಗಕ್ಕೆ ಹೋಗ್ಬಿಡ್ತಾರ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಮುಂದೆ ನೋಡಿ, ಕಳೆದ ಬಾರಿ ನೀವೆಲ್ಲನೂ ಆ ಡೈರಿಯಲ್ಲಿ ನೀವು ಹಾಲು ಕರೆದು ನೀವು ಸೊಸೈಟಿ ಡೈರಿ ಚುನಾವಣೆ ಹಾಲಾಕಿ ನಿಮ್ಮ ಶ್ರಮ ಆಯ್ಕೆ ಆದಂತವ್ರು ಯಾರು ದುಡ್ಡು ಇದ್ದವರು ಅಂತ ಒಂದು ಚುನಾವಣೆ ನಮ್ಗೆ ಬೇಕಿಲ್ಲ. ನಿಮ್ಮ ಶ್ರಮ, ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ಅಕ್ಕ ತಂಗಿಯನ್ನ ನಾವು ಗುರುತು ಮಾಡ್ತೀವಿ, ಅವ್ರನ್ನೇ ನೀವು ಆಯ್ಕೆ ಮಾಡ್ಕೊಳ್ಳೋದು. ಹಾಗಾಗಿ ನಿಮ್ಮ ಜನಗಳ ಮಧ್ಯೆ ಇರ್ತಕ್ಕಂಥ ಅಭ್ಯರ್ಥಿ ಗೆಲುವು ಮಾಡ್ಕೊಡಿ. ಆ ನಿಟ್ಟಲ್ಲಿ ಏನು ಇವತ್ತು ದಿವಸ ಇಷ್ಟೊತ್ತು ತಡ ಆದ್ರೂ ಕೂಡ ನೀವೆಲ್ಲ ಸೇರಿದಿರಿ, ಸೇರಿ ನಮ್ಮಿಬ್ಬರನ್ನ ಬೆಂಬಲಿಸಲಿಕ್ಕೆ ಜೆಡಿಎಸ್ ಬಿಜೆಪಿ ಮೇಲೆ ಬಂದಿದ್ದೀರಿ. ನಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ಈ ಬಾರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಗೆಲುವಾಗಬೇಕು. ಆ ನಿಟ್ಟಲ್ಲಿ ನಿಮ್ಮ ಸಹಕಾರ ಆಶೀರ್ವಾದ ಇರ್ಲಿ ಅಂತ ಕೋರ್ತಾ ಮತ್ತೊಮ್ಮೆ ಎಲ್ಲರೂ ಕೂಡ ನಮಸ್ಕಾರ ತಿಳಿಸ್ತೀನಿ. ನಮಸ್ಕಾರ.